ಒಂದು ಕಾಲದಲ್ಲಿ ಒಬ್ಬ ಬಡ ಕಟ್ಟಿಗೆ ಕಡಿಯುವವನು ಕಾಡಿನ ಬಳಿ ವಾಸಿಸುತ್ತಿದ್ದನು. ಪ್ರತಿದಿನ ಅವನು ಕಾಡಿಗೆ ಹೋಗಿ ಮರಗಳನ್ನು ಕಡಿದು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಜೀವನ ಸಾಗಿಸುತ್ತಿದ್ದನು. ಒಂದು ದಿನ ಅವನು ನದಿಯ ಬಳಿ ಮರವೊಂದನ್ನು ಕಡಿಯುತ್ತಿದ್ದಾಗ ಅವನ ಕೈಯಿಂದ ಕೊಡಲಿ ಜಾರಿ ಆಳವಾದ ನೀರಿಗೆ ಬಿತ್ತು. ಆ ಕಟ್ಟಿಗೆ ಕಡಿಯುವವನಿಗೆ ತುಂಬಾ ದುಃಖವಾಯಿತು, ಏಕೆಂದರೆ ಅದು ಅವನ ಬಳಿಯಿದ್ದ ಏಕೈಕ ಕೊಡಲಿಯಾಗಿತ್ತು. ಪತೌಂ ನದಿಯಿಂದ ಸುಂದರ ದೇವದೂತೆ ಕಾಣಿಸಿಕೊಂಡಳು. ಅವಳು ಕೇಳಿದಳು, ನೀವು ಏಕೆ ಅಷ್ಟು ದುಃಖಿತರಾಗಿದ್ದೀರಿ? ಕಟ್ಟಿಗೆ ಕಡಿಯುವವನು ಉತ್ತರಿಸಿದನು, ನನ್ನ ಕೊಡಲಿ ನದಿಗೆ ಬಿದ್ದಿದೆ ಮತ್ತು ಅದು ಇಲ್ಲದೆ ನಾನು ಕೆಲಸ ಮಾಡಲು ಸಾಧ್ಯವಿಲ್ಲ. ದೇವದೂತೆ ನದಿಗೆ ಧುಮುಕಿ ಚಿನ್ನದ ಕೊಡಲಿಯೊಂದಿಗೆ ಹೊರಬಂದಳು. ಇದು ನಿಮ್ಮ ಕೊಡಲಿಯೇ ಎಂದು ಅವಳು ಕೇಳಿದಳು. ಕಟ್ಟಿಗೆ ಕಡಿಯುವವನು, ಇಲ್ಲ, ಅದು ನನ್ನದಲ್ಲ ಎಂದು ಹೇಳಿದನು. ಅವಳು ಮತ್ತೆ ಕೆಳಗೆ ಹೋಗಿ ಬೆಳ್ಳಿಯ ಕೊಡಲಿಯನ್ನು ತಂದಳು. ಇದು ನಿಮ್ಮ ಕೊಡಲಿಯೇ ಎಂದು ಅವಳು ಕೇಳಿದಳು. ಮತ್ತೆ ಕಟ್ಟಿಗೆ ಕಡಿಯುವವನು, ಇಲ್ಲ, ಅದು ಕೂಡ ನನ್ನದಲ್ಲ ಎಂದು ಹೇಳಿದನು. ಕೊನೆಗೆ ಅವಳು ಅವನ ಹಳೆಯ ಕಬ್ಬಿಣದ ಕೊಡಲಿಯನ್ನು ತಂದಳು. ಕಟ್ಟಿಗೆ ಕಡಿಯುವವನು ನಕ್ಕು ಹೇಳಿದನು, ಹೌದು, ಅದೇ ನನ್ನದು. ಅವನ ಪ್ರಾಮಾಣಿಕತೆಗೆ ಮೆಚ್ಚಿದ ದೇವದೂತೆ ಅವನಿಗೆ ಚಿನ್ನ, ಬೆಳ್ಳಿ ಮತ್ತು ಕಬ್ಬಿಣದ ಮೂರು ಕೊಡಲಿಗಳನ್ನು ಬಹುಮಾನವಾಗಿ ನೀಡಿದಳು. ಕಥೆಯ ನೀತಿ: ಪ್ರಾಮಾಣಿಕತೆಯೇ ಶ್ರೇಷ್ಠ ನೀತಿ.